ಶಿಷ್ಯ, ಒಂಬತ್ತು ಗಂಟೆ ಆಯ್ತು, ಉದಯ ಟಿವಿ ನ್ಯೂಸು ಮುಗಿದೋಯ್ತು, ಇನ್ನೂ ಇವ್ರು ಮೂರು ಜನ ಬರ್ಲಿಲ್ವಲ್ಲೋ?
ಲೋ, ಅವ್ರು ಯಾವತ್ತು ಮೂವರು ಕೆಲ್ಸಕ್ಕೆ ಸೇರ್ಕೊಂಡ್ರು ಅವತ್ತೇ ಮುಗಿದೋಯ್ತ್ಕೊಂಡ್ರು.
ಅಪ್ಪ, ನಾಳೆ ಮ್ಯಾಥ್ಸ್ ಟೆಸ್ಟ್ ಇದೆ, ಹೇಳ್ಕೊಡಪ್ಪ.
ಏನ್ ಲೆಕ್ಕನಮ್ಮ ಇದು?
ಮಲ್ಟಿಪ್ಲಿಕೇಶನ್ ಅಂಡ್ ಸಬ್ಟ್ರಾಕ್ಷನ್ ಅಪ್ಪ.
ಲೈ, ಇದೇನ್ ಲೆಕ್ಕನೋ ನನಗೊಂದು ಅರ್ಥ ಆಗ್ತಾ ಇಲ್ಲ. ನೀನ್ ಹೆಂಗಿದ್ರು ಡಿಗ್ರಿ ಸ್ಟೂಡೆಂಟ್ ಅಲ್ವಾ, ಸ್ವಲ್ಪ ಹೇಳ್ಕೊಡೋ.
ಯಾವಾಗಲೇ ನನ್ನ ಹೆಂಡತಿ ಬಂದಿಲ್ಲ ಅಂತ ಒಂದೇ ಟೆನ್ಷನ್ ಅಲ್ಲಿ ನಾನಿದ್ದೀನಿ, ಸುಮ್ಮನೆ ನನ್ನ ತಲೆ ತಿನ್ಬೇಡ.
<laughs> ನೋಡಮ್ಮ, ನನಗೆ ಎಲ್ಲ ಲೆಕ್ಕನೂ ಬರುತ್ತೆ, ಆದ್ರೆ ಈಗ ಹೇಳ್ಕೊಡೋಕ್ ಟೈಮ್ ಇಲ್ಲ. ಅಮ್ಮ ಬಂದ್ಬಿಡ್ತಾಳಲ್ಲ, ಹೇಳ್ಕೊಡ್ತಾಳೆ.
ಅಮ್ಮ ಬೇರೆ ಕೆಲ್ಸಕ್ಕೆ ಹೋಗ್ತಾರೆ, ಈ ಕೆಲಸ ಇಲ್ದೇ ಇರೋದು ನಿನಗಲ್ವಾ, ನೀನೇ ಹೇಳ್ಕೊಡು.
ನಮಗ್ ಕೆಲಸ ಇಲ್ಲ ಅಂತ ನಿನಗೆ ಯಾರು ಹೇಳಿದ್ದು?
ಅಮ್ಮ ಹೇಳಿದ್ರು.
<laughs> ಸರಿ ಸರಿ, ನೀವು ಓದ್ಕೋ. ನನ್ನ ಮಕ್ಳ ನೋಡಿ, ನಮಗ್ ಕೆಲಸ ಇಲ್ಲ ಅಂತ ನಮ್ಮ ಮಕ್ಕಳು ಆಗ್ಲೇ ಗೊತ್ತಾಗಿದೆ.
ಹ್ಮ್ ಏನೋ
ಅಪ್ಪ ಆಯ್ತು ಬಾಪ.
ಲೇ ಸಿಚ, ಸುಮ್ನೆ ಇರ್ಲ. ಏಯ್, ಹೋಗಕ್ ಗೊತ್ತಾಯ್ತದೆ, ತೊಳ್ಕೊಳಕ್ ಗೊತ್ತಾಯ್ಕಿಲ್ವಾ?
ದಿನಾಗ್ಲೂ ಅಮ್ಮನೇ ಅಪ್ಪ ತೊಳಸ್ತಿದ್ದಿದ್ದು.
ಆ ನೋಡ್ದೇನ್ರೋ ನೋಡ್ದೇನ್ರೋ ಹೆಂಗ್ ತಯಾರು ಮಾಡ್ಬಿಟ್ಟಿದ್ದಾಳೆ. ಬರ್ಲಿ ಬರ್ಲಿ ಅವಳು, ಹಂಗೆ ಕಟ್ಕಟ ಕಟ್ಕಟ ಅಂತ ಮೂಳೆ ಕಡ್ದು ಕಡ್ದಾಕ್ಬಿಡ್ತೀನಿ. ಅಡಿಯೋ ಅಳು ಮುಳು ತಿಂದ್ಬಿಡ್ದು ಅಪ್ಪ ತೊಳಿ ಬಾ ಅನ್ನೋದು. ಲೇ ಶಿಷ್ಯ, ಏನ್ ಮಾಡ್ತಾ ಇದೀಯೋ?
ನೆಮ್ಮದಿಯಾಗಿ ದಮ್ ಎಳಿತಾ ಇದ್ದೀನಿ.
ಸ್ವಲ್ಪ ನೀರಾಕ್ ಬರೋ.
ಲೇ, ಯಾವನ್ನ ನೋಡಿ ಏನ್ ಹೇಳ್ತಾ ಇದೀಯ ಮಗನೇ?
ಲೋ, ನಿಂಗೆ ಅದೇ ಕೆಲಸ ಸರಿ ಬಾರಲೋ, ಏ ನೀವು ಹೋಗೋದೇ ಇಲ್ಲ. ಹಾಕ್ಬಾ ಹಾಕ್ಬಾ ಬಕ್ಕಳ ಹಾಕಲೆ.
ಎಲ್ಲ ನಮ್ ಕರ್ಮ.
ಅಪ್ಪ ಹೊಟ್ಟೆ ಹಸುವಪ್ಪ.
ಹಸುವಿನಮ್ಮ?
ಹಾಕು ಹಾಕು. ಏ ಎರ್ಚ್ಬೇಡ, ಸರಿಯಾಗಿ ಹಾಕಲೆ.
ಏ ಕರಿಯ, ಮಕ್ಳು ಏನ್ ತಿನ್ನಿಸಲೇ, ಒಂದೇ ವಾಸನೆ.
ಹಾಕ. ಏಯ್, ನಾಳೆ ನಿನ್ ಮಕ್ಕಳಾದ್ರೆ ನೀನ್ ಈ ಕೆಲಸ ಮಾಡ್ಬೇಕು, ಹಾಕಲೆ.
ಅಯ್ಯೋ ತೊಳಿ.
ಹಾ ಹಾ ಸಾಕ್ಬಿಡ. ಹ್ಞೂ ಹೋಗೋ, ಆಡ್ಕೊ ಹೋಗೋ. ಹ್ಞೂ ಹಾ
ಲವ್ ಕರಿಯ, ನನ್ನ ಮಗಳು ಹಸಿವು ಅಂತ ಇದ್ದಾಳು.
ಹಸಿವಾ? ಹ್ಮ್, ಅಮ್ದಿರ್ ಇಲ್ಲದೆ ಇರುವಾಗ್ಲೇ ಇವ್ರಿಗೆ ಪ್ರಾಬ್ಲಮ್ ಉಟ್ಕೊಳ್ಳೋದು. ಹೋಗ್ಲಿ, ಹೋಟ್ಲಿನ ತಂದ್ಕೊಡಮ್ಮ.
ಅಯ್ಯೋ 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 ಅಯ್ಯೋ, ಹೋಟ್ಲ ಹೋಟ್ಲ್ ತಿಂಡಿ ತಿಂದ್ರೆ ಇಮಿಡಿಯೇಟ್ ಬಿಟ್ಟೆ ಓಪನ್, ಮೇಲೆ ಮೇಲೆ ಉಚ್ಕೊಂತಾವ್ ಕಣೋ. ಪದೇ ಪದೇ ನೀರ್ ಹಾಕಕಸಯ್ಯ. Idea cancel.
Love, ವಿಷಯ ಅದಲ್ವೋ, ನನ್ನ ಹತ್ರ ಇರೋದೇ ನೂರು ರೂಪಾಯಿ. ಈಗ ಅದನ್ನು ಖರ್ಚು ಮಾಡ್ಬಿಟ್ವಿ ಅಂತ ಇಟ್ಕೋ, ಆಮೇಲೆ ಐದು ಹೊತ್ತಕ್ಕೆಲ್ಲ ಅವ್ರ ಮುಂದೆ ಕೈ ಚಾಚ್ಬೇಕು. ಎಷ್ಟು ಕೇವಲ ಆಗ್ಬಿಡ್ತೀವಿ ಹೇಳು. ಹ್ಮ್, ಒಂದ್ ಕೆಲಸ ಮಾಡೋಣ, ನಾವೇ ಅಡಿಗೆ ಮಾಡ್ಬಿಡೋಣ.
ಆಹಾ, ಸೂಪರ್ ಐಡಿಯಾ ಗುರು. ಅಮ್ಮ
ಏನು ಸೂಪರ್ ಐಡಿಯಾ ಲೇ, ಅವ್ರು ಲೇಟಾಗಿ ಬರಕ್ ಪ್ಲಾನ್ ಮಾಡಿರೋದೇ ನಾವು ಅಡ್ಗೆ ಮಾಡ್ಲಿ ಅಂತ. ಥೂ, ನನ್ನ ಮಕ್ಕಳ ಆ ವೆಂಕಟಗಿರಿಗಿಂತ ಕೇವಲ ಆಗೋದ್ರಲ್ಲೋ.
ನನ್ನ ಮಗನೇ, ನಾವ್ ಯಾರಿಗೋಸ್ಕರ ಅಡಿಗೆ ಮಾಡ್ತೀವಿ ಹೇಳು? ನಮ್ಮ ಮಕ್ಳಿಗೋಸ್ಕರ ತಾನೆ, ಅವ್ರಿಗೋಸ್ಕರ ಏನಲ್ವಲ್ಲ.
ಹ
ಯಾರಿಗೋಸ್ಕರ ಆದ್ರೇನು ಗಂಡಸು ಅಡ್ಗೆ ಮಾಡಬಹುದಾ?
ಲೇ, ಯಾವತ್ತವ್ರು ನಮ್ ಕೆಲ್ಸ ಮಾಡಕ್ ಶುರು ಮಾಡಿದ್ರು ಅವತ್ತೇ ಮುಗ್ದೋಯ್ತು ಗುರು. ನಮಗೂ ಅವ್ರ ಕೆಲಸ ಮಾಡಕ್ ಬರುತ್ತೆ ಅಂತ ಒಂದಿನಾದ್ರೂ ತೋರಿಸ್ಲೇಬೇಕು, ಆಗಲೇ ಅವ್ರಿಗೆ ಬುದ್ಧಿ ಬರೋದು.
ಆ ಅಂದ್ರೆ ಅವ್ರು ಮಾಡಿದಕ್ಕೆ ನಮ್ದೊಂದು ಕೌಂಟ್ರಾ?
ಯಾ
ಓಕೆ ಲೇ, ನನ್ನ ಹೆಂಡತಿನ ದಾರಿ ತರೋದಕ್ಕೆ ಬರೀ ಅಡ್ಗೆ ಅಲ್ಲಮ್ಮ, ಸಗಣಿ ಬಾಚಕ್ಕೂ ನಾನ್ ತಯಾರ್.
ನಾನ್ ಹೇಳ್ದೆ ನಿಂಗೆ ಬಸ್ ಹೋಗೋದ್ ಬೇಡ, ಆಟೋ ಹೋಗೋಣ ಅಂತ.
ಆಟೋದಲ್ಲಿ ಬಂದಿದ್ರೆ ದುಡ್ಡು ಜಾಸ್ತಿ ಆಗ್ತಾ ಇತ್ತು. ಈಗೇನ್ ಅಷ್ಟು ಲೇಟ್ ಆಗಿಲ್ಲ ನೋಡು.
ಅಮ್ಮ.
ಸ್ಕೂಲಿಂದ ಯಾರು ಕರ್ಕೊಂಬಂದ್ರು? ಅಪ್ಪನಾ?
ಇಲ್ಲಮ್ಮ, ನಾವೇ ನಡ್ಕೊಂಡ್ ಬಂದ್ವಿ.
ಹ್ಮ್.
ಹ್ಮ್. ಏ, ನಿಮ್ಮ ಅಪ್ಪ ಎಲ್ಲ
ಒಳಗೆ ಅಡ್ಗೆ ಮಾಡ್ತಿದಾರೆ.
ಅಡಿಗೆ ಮಾಡ್ತಿದಾರಾ?
ಏನಕ್ಕ ಇದು, ಆಶ್ಚರ್ಯ ಆಗ್ತಿದೆ.
ಅಲ್ಲ, ನಮ್ ಗಂಡಂದ್ರು ಕಕ್ಕಸ್ ಹೋದ್ರೆ ನಾವೇ ಒಂದೊಂದ್ ಚೊಂಬ್ ನೀರ್ ತಂದು ಹಾಕ್ಬೇಕಿತ್ತು. ಈಗ ಅವರೇ ಅಡಿಗೆ ಮಾಡ್ತಾ ಇದಾರಂತೆ. ಪರಮಾಶ್ಚರ್ಯ.
ಏನಮ್ಮ, ನಿಮ್ಮಪ್ಪನೂ ಅಡ್ಗೆ ಮಾಡ್ತಾ ಇದ್ದಾರಾ?
ಹೌದಮ್ಮ.
ಇವತ್ತು ನಿಜವಾಗ್ಲೂ ಮಳೆ ಬರುತ್ತೆ,
ಗುಡುಗು ಬರುತ್ತೆ.
ನಾವ್ ಕೆಲ್ಸಕ್ ಹೋಗಿದ್ ಒಂದ್ ವಾರದಲ್ಲೇ ಇವ್ರು ಇಷ್ಟೊಂದ್ ಬದಲಾಗಿದಾರಲ್ಲ, ಹೇಗೆ?
ನಾವ್ ಸಂಪಾದನೆ ಮಾಡ್ತಿದೀವಲ್ಲ ಅದಕ್ಕೆ.
ಛೇ.
ನೋಡ್ತಾ ಇರ್ರಿ, ಇನ್ನೆರಡು ತಿಂಗಳು ನಾವ್ ಹಿಂಗೆ ಸಂಪಾದನೆ ಮಾಡ್ತಾ ಇದ್ರೆ ಎದುರು ಮನೆ ಮೇಷ್ಟ್ರ ತರ ಇವ್ರುನು ಪಾತ್ರೆ ತೊಳೆಯೋದು, ಅಡಿಗೆ ಮಾಡೋದು, ಬಟ್ಟೆ ಒಗೆಯೋದು ಎಲ್ಲಾ ಮಾಡ್ತಾರೆ.
ರಾಮನಾಥ, ರಾಮನಾಥ, ರಾಮನಾಥ.
ಏನೋ ಅದು?
ಅಯ್ಯೋ ಕನ್ಫ್ಯೂಷನ್.
ನಿನಗೂ ಕನ್ಫ್ಯೂಷನ್, ನನಗೂ ಕನ್ಫ್ಯೂಷನ್.
ಏನೇ?
ಅಲ್ಲ ಕಣೋ ಶಿಷ್ಯ, ಈಗ ಅಕ್ಕಿ ತೊಳೆದ ಮೇಲೆ ಅನ್ನ ಮಾಡ್ಬೇಕಾ, ಅನ್ನ ಆದ್ಮೇಲೆ ಅಕ್ಕಿ ತೊಳಿಬೇಕಾ?
ಅನ್ನ ತೊಳೆದು ಅಕ್ಕಿ ಮಾಡ್ಬೇಕು.
ನಿಂದ ಆತರ ಆದ್ರೆ ನಂದೊಂಥರ ಬಾಧೆ. ನನ್ನ ಹೆಂಡತಿ ದಡ್ಡಿ ಡಿಗ್ರಿ ಮಾಡಿದಾಳೆ ನಿಜ, ಏನಕ್ಕೂ ಪ್ರಯೋಜನ ಇಲ್ಲ. ಮನೆ ತುಂಬಾ ಬರೀ ಡಬ್ಬನೇ ಇಟ್ಟಿದ್ದಾಳೆ. ಇದ್ರಲ್ಲಿ ಸಾಸಿವೆ ಡಬ್ಬ ಯಾವ್ದು, ಉದ್ದಿನ ಬೇಳೆ ಡಬ್ಬ ಯಾವ್ದು, ಕಡಲೆ ಬೇಳೆ ಡಬ್ಬ ಯಾವ್ದು, ಒಂದ್ರ ಮೇಲೂ ಬರ್ದಿಲ್ವಲ್ಲೋ.
<laughs> ನೀನೊಂದ್ ಕೆಲಸ ಮಾಡಮ್ಮ.
ಏನು?
ಎಲ್ಲದ್ರಲ್ಲೂ ಒಂದೊಂದು ಇಟ್ಟಿಟ್ಟು ಒಂದೊಂದು ಇಟ್ಟಿಟ್ಟು ಇಟ್ಟಿಟ್ಟು ತೆಗ್ದಾಕ್ಬಿಡು, ಬಂಬಾಟ ಹೋಯ್ತದೆ.
ಎಲ್ಲ ಹಾಕ್ಬಿಡ್ಲಾ?
ಲೋ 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 ನನ್ನ ಮಕ್ಳ ನಿಲ್ಲಿಸ್ರೋ. ಈಗ ನಿಮ್ದೊಂಥರ ಕನ್ಫ್ಯೂಷನ್ ಆದ್ರೆ ನನ್ನೊಂಥರ ಕನ್ಫ್ಯೂಷನ್.
ಏನೋ ಅದು?
ಈಗ ಸಾರ್ ಮಾಡಕ್ಕೆ ಮೆಣಸಿನ ಪುಡಿ ಹಾಕ್ಲಾ ಇಲ್ಲ ಧನಿಯಾ ಪುಡಿ ಹಾಕ್ಲಾ?
ಯಾವ ಪುಡಿ ಹಾಕ್ಬೇಕಾ?
ಧನಿಯಾ ಪುಡಿ.
ಮೆಣಸಿನ ಪುಡಿ ಕಣ, ಮೆಣಸಿನ ಪುಡಿ ಕಣ,
ಧನಿಯಾ ಪುಡಿ ಕಣ, ಧನಿಯಾ ಪುಡಿ ಕಣ.
ನಿಲ್ಸೋ ನನ್ನ ಮಕ್ಳ, ಯಾವ ಪುಡಿ ಹಾಕ್ಬೇಕು ಹೇಳ್ರೋ?
ಕಾಫಿ ಪುಡಿ ಹಾಕ್ಬೇಕು.
ಒಂದ್ ಕೆಲಸ ಮಾಡು ಗುರು, ಮೆಣಸಿನ ಪುಡಿ ಹಾಕ್ಬಿಟ್ಟು ಒಂದ್ ಮಾಡು, ಮೆಣಸಿನ ಪುಡಿ ಹಾಕದಿರ ಒಂದ್ ಮಾಡು.
ಹಾ ಹಾ ಹಾ.
ಯಾವ್ದು ಚೆನ್ನಾಗಿರುತ್ತೋ ಅದ್ ನಾವ್ ತಿನ್ನೋಣ, ಚೆನ್ನಾಗಿಲ್ದೇ ಇರೋದನ್ನ ನಾಯಿಗೆ ಹಾಕ್ಬಿಡೋಣ.
ನಾಯಿನೂ ತಿನ್ಲಿಲ್ಲ ಅಂದ್ರೆ ನಮ್ಮ ಹೆಂಡತಿದ್ರಿಗೆ ಹಾಕ್ಬಿಡೋಣ.
ಇಬ್ರು ಒಂದೇ ಜಾತಿ.
ಏನ್ರಿ, ನಾವೆಲ್ಲ ನಾಯಿಗಳ?
ಓಹೋ, ಕದ್ದು ಕೇಳಿಸ್ಕೊತಾ ಇದೀರಾ? ಲೇ, ನಿಜಲ್ಲ ನೀನು? ಏನು
ನೆಟ್ಟಿಗೆ ಸಾರ್ಗೆ ಮೆಣಸಿನ ಪುಡಿ ಹಾಕ್ಬೇಕೋ ಬೇಡವೋ ಗೊತ್ತಿಲ್ಲ, ನೀವೆಲ್ಲ ಅಡ್ಗೆ ಮಾಡ್ತೀರಾ?
ಲೇ, ನಾವು ಸಾರ್ಗೆ ಮೆಣಸಿನ ಪುಡಿ ಹಾಕ್ತಿವೋ ಧನಿಯಾ ಪುಡಿ ಹಾಕ್ತಿವೋ ಅದನ್ನ ಕಟ್ಕೊಂಡು ನಿನಗೇನೋ? ಮೊದಲು ನಿನ್ ಗಂಡ ಕೇಳ್ತಾ ಇದೀನಿ, ನಾನ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡು. ಈಗ ಎಷ್ಟೇ ಗಂಟೆ ಎಷ್ಟೇ ಗಂಟೆ ಈ ಮನೆ ಬರೋ ಹೊತ್ತ ಇದು?
ಅದು ಬರೋವಾಗ ಬಸ್ ಸ್ಟಾಪ್ನಲ್ಲಿ ಒಂದು ಪ್ರಾಬ್ಲಮ್ ಆಯ್ತು.
ಏನ್ ಪ್ರಾಬ್ಲಮ್ಮು?
ಯಾರೋ ಬಸ್ ಸ್ಟ್ಯಾಂಡ್ ಅಲ್ಲಿ ಇಬ್ರು ಹುಡುಗರು ನಮಗ್ ಸೈಟ್ ಹೊಡಿತಾ ಇದ್ರು.
ತಕ್ಕಳಪ್ಪ. ಬಾರಿ ಇಲ್ಲಿ, ಬಾರಿ ಇಲ್ಲಿ. ಹ್ಮ್ ಹ್ಮ್ ಬಾ.
ಏನ್ರಿ?
ಬಸ್ ಸ್ಟಾಪ್ ಅಲ್ಲಿ ಸೈಟ್ ಹೊಡೆದ್ರ ರಾತ್ರಿ ಎಂಟು ಗಂಟೆ ಆದ್ರೆ ಸಾಕು, ನಿನ್ನ ಮಕ ನೋಡಕ್ಕಾಗದೆ ಲೈಟ್ ಆಫ್ ಮಾಡಿ ಒಂದ್ ಆರಾಮ್ ಏರ್ಸ್ಕೊಂಡು ಬೆಡ್ಶೀಟ್ ಹೊತ್ಕೊಂಡು ಮುದ್ರಕಂತೀನಿ. ಸೈಟ್ ಹೊಡೆದ್ರ ನಿನ್ನಲ್ಲೇ.
ಲೇ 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 ಲೇ
ಏ, ಇವ್ರು ಯಾವ್ದೋ ಸೆಕೆಂಡ್ ಶೋ ಸಿನಿಮಾಗ್ ಹೋಗಿ ಹೋಟೆಲ್ ನಲ್ಲಿ ಕಂಟು ಪೂರ್ತಿ ತಿಂದು ಇಲ್ಲಿ ನಮ್ಮನ್ನ ನರಳಿಸ್ತಾ ಇದಾರೋ.
ಸುಮ್ನೆ ತಲಹರಟೆ ಮಾತಾಡ್ಬೇಡಿ. ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದಿದ್ದಕ್ಕೆ ರಸೀತಿ ನೋಡಿ.
ಅಯ್ಯೋ ಹೌದಲ್ಲೋ, ಇವರು ಪೊಲೀಸ್ ಸ್ಟೇಷನ್ ವರ್ಗೂ ಹೋಗಿದ್ದಾರೆ. ನಮ್ಮ ಮರ್ಯಾದೆನ ಮಣ್ಣು ಪಾಲ್ ಮಾಡ್ಬಿಟ್ರಲ್ಲೋ.
ಹ್ಮ್, ಈಗ ಗೊತ್ತಾಯ್ತಾ ಯಾರ್ಯಾರು ಏನೇನ್ ಕೆಲಸ ಮಾಡ್ಬೇಕು ಅವ್ರವ್ರು ಅದೇ ಕೆಲಸ ಮಾಡ್ಬೇಕು. ನಾವು ಮಾಡೋ ಕೆಲಸನ ನೀವ್ ಮಾಡ್ತೀವಿ ಅಂತ ಹೋದ್ರೆ ಹೀಗೆ ತೊಂದರೆ ಆಗೋದು.
ಖಂಡಿತ ನಮ್ಗೇನು ತೊಂದ್ರೆ ಇಲ್ಲ. ಆದ್ರೆ ನಿಮ್ ತರ ಗಂಡಸರು ಕೆಲ್ಸ ಇಲ್ದೆ ಬಸ್ ಸ್ಟಾಪ್ ನಲ್ಲಿ ಯಾವ ಹುಡುಗಿ ಬರ್ತಾಳೋ ಅಂತ ಜೊಲ್ ಸುರ್ಸ್ಕೊಂಡ್ ಕಾಯ್ತಾ ಇರ್ತಾರಲ್ಲ, ಅವರಿಂದಲೇ ಆಗ್ತಿರೋದು ಪ್ರಾಬ್ಲಮ್. ಮಕ್ಳು ಹಸ್ತಿದ್ದಾರೆ, ಅಡ್ಗೆ ಮಾಡ್ಬೇಕು, ಕೊಡಿ ಕೊಡಿ.
ಹ್ಮ್, ಇವತ್ತು ನಾವೇ ಅಡಿಗೆ ಮಾಡೋದು ಅಂತ ಡಿಸೈಡ್ ಮಾಡಿದ್ದೀವಿ, ಅದನ್ನ ಯಾರು ಬದಲಾಯಿಸಕ್ ಆಗೋಲ್ಲ.
ಹಣೆ ಬರಹ.
ನೀವ್ ಅಡ್ಗೆ ಬೇಯಿಸೋ ಅಷ್ಟ್ರಲ್ಲಿ ನೆತ್ತಿ ಬೇಯಿಸಕ್ ಸೂರ್ಯನೇ ಹುಟ್ಬಿಡ್ತಾನೆ.
ನೀವ್ ಹೆಂಗಸರು ಎಷ್ಟು ಬೇಯಿಸ್ ಹಾಕಿದ್ರು ಅಷ್ಟೇ ಕಣೆ. ಬೆಸ್ಟ್ ಕುಕ್ ಯಾರು ಅಂತ ಕೇಳಿದ್ರೆ ಜನ ನಳ ಮಹಾರಾಜ ಅಂತಾನೆ ಅನ್ನೋದು. ಅವನು ಗಂಡಸು.
ಹ್ಮ್, ನಾವು ಮನಸ್ ಮಾಡಿದ್ರೆ ದೇಶನೂ ಆಳ್ತೀವಿ, ಮನೆ ಕೆಲ್ಸನೂ ಮಾಡ್ತೀವಿ. ನಿಮ್ ಕೆಲ್ಸ ಅದೇನಾ? ಹ್ಮ್,
ಗಂಡಸ್ರೊಬ್ರು ಆಳಕ್ಕಾಗ್ದೆ ಮೂರ್ ಮೂರ್ ದಿನಕ್ಕೂ ಈ ಸರ್ಕಾರ ಉರುಳ್ತಾ ಇದೆಯಲ್ಲ, ಅದೇ ಸರ್ಕಾರನ ಸತತವಾಗಿ ಹತ್ತು ವರ್ಷ ಆಳಿದ್ದು ಇಂದಿರಾ ಗಾಂಧಿ. ಅವಳು ಹೆಂಗ್ಸು.
ವೈರಿಗಳ ಗುಂಡಿಗೆ ಎದೆ ಕೊಡರು ಗಂಡಸ್ರು.
ಅದೇ ಗಂಡಸ್ರು ಮಲಗಿದ್ದಾಗ ಕಚ್ಚೆ ಕಟ್ಟಿ ಸೆಣಸಾಡಿದ್ದು ಓಬವ್ವ, ಅವಳು ಹೆಂಗ್ಸು.
ಅಯ್ಯೋ, ಅಷ್ಟ್ ದೂರ ಯಾಕೆ ಹೋಗ್ತೀಯಾ? ಇವ್ರು ಇವ್ರ ಮಕ್ಳು ಬೀದಿಗ್ ಬಿದ್ದಾಗ ಇವ್ರ ಮರ್ಯಾದೆ ಉಳಿಸಿದ್ದು ಯಾರು? ಈ ಹೆಂಗಸರು.
ಸಾಕು, ನಿಲ್ಸಿ. ಈ ಮೇಲ್ ಉಳಿಬೇಕು ಅಂದ್ರೆ ಈ ಫೀಮೇಲ್ ಬೇಕೇ ಬೇಕು.
ಬೇಕು ಬೇಕು.
ನಮ್ಮ ಸಂಸಾರ ಆನಂದ ಸಾಗರ ಪ್ರೀತಿಯ
ಆ ಸತ್ತೇರಿಕೆ. ಏನೋ ಇದು, ಹೆಂಡತಿ ಸೀರೆ ಒಗೆಯಕ್ ಶುರು ಮಾಡ್ಬಿಟ್ಟಿದ್ಯಲ್ಲೋ?
ಸರಿಯಾಗಿ ನೋಡಲೇ ಕುಳ್ಳ, ಇದು ನನ್ನ ಹೆಂಡತಿ ಸೀರೆ ಅಲ್ಲ, ನನ್ನ ಬ್ಯೂಟಿಫುಲ್ ಸಿಂಗಾಪುರ್ ಲುಂಗಿ.
ಆ ಅಯ್ಯೋ ನನ್ನ ಮಗನೇ, ಸಿಂಗಾಪುರದಾದ್ರೇನು ಬರ್ಮಾದಾದ್ರೇನು, ಅದನ್ನು ನೀನ್ ಹೆಂಡತಿನೇ ಒಗಿಬೇಕು.
ಹೌದಪ್ಪ, ಅವಳೇ ಒಗಿಬೇಕು.
ಹ್ಮ್
ಆದ್ರೆ ಅವಳು ಮನೇಲಿ ಇದ್ರೆ ತಾನೆ ಬೆಳಗ್ಗೆನೇ ಅಬೇಸ್.
ಲೋ ಕರಿಯ, ರಾಮನಾಥ ಬನ್ರಲ್ಲಿ.
ಆ ಏನ್ ಗುರು?
ಕೆಲ್ಸ ಖಾಲಿದೆ ಅಂತ ಪೇಪರ್ ಹಾಕಿದಾರೆ.
ಆ
ಸಂಬಳ ಎಷ್ಟು ಗೊತ್ತಾ? ಐದ್ ಸಾವಿರ ರೂಪಾಯಿ ಮಂಡ್ಯದಲ್ಲಿ.
ಎಲ್ಲ ಮಗುರು ಮಂಡ್ಯದಲ್ಲ,
ಯಾಕೋ ಮಂಡ್ಯ ಅಂದ ತಕ್ಷಣ ಬಾವೆ ಬಿಡ್ತಾ ಇದೀಯಾ?
ಇಲ್ಲಿಂದ ಎಂಬತ್ತು ಕಿಲೋಮೀಟ್ರು.
ಎಂಬತ್ತೈದು.
ನಾನು ಬರಲ್ಲಮ್ಮ.
ಯಾಕೋ?
ಅಲ್ಲ ಗುರು, ನನ್ನ ಹೆಂಡತಿ ಕೆಲ್ಸಕ್ಕೆ ಹೋಗಕ್ ಶುರು ಮಾಡ್ದಾಗಿಂದ ನನಗ್ ಟಚಿಂಗೇ ಇಲ್ದಂಗ ಆಗೋಗ್ಬಿಟ್ಟದೆ. ಇನ್ ನಾನು ಅಷ್ಟು ದೂರ ಹೋಗ್ಬಿಟ್ರೆ ಮಳೆಯಲ್ಲಿದ್ದಿರೋ ಗುಡಿಸ್ಲಾದಂಗ ಆಗ್ಬಿಡ್ತೀನಮ್ಮ.
ಇವನು ಯಾವಾಗ್ಲೂ ಟಚ್ ಇದೆ ಯೋಚನೆ.
ಇರು ಗುರು, ನಿನ್ನ ಟಚಿಂಗ್ ತಾನೇ ಬೇಕು, ನಾನು ಏರ್ಪಾಟ್ ಮಾಡ್ತೀನಿ. <laughs> ಮಂಡ್ಯಾಗ ಹೋಗೋಣ, ಕೆಲ್ಸಕ್ಕೆ ಸೇರೋಣ, ಅಲ್ಲೇ ಒಂದು ಮನೆ ಮಾಡೋಣ, ಅಲ್ಲೇ ಒಂದು ಸೆಕೆಂಡ್ ಸೆಟಪ್ ಮಾಡ್ಕೊಳ್ಳೋಣ. <laughs> ನಾಲ್ಕು ಮಕ್ಕಳ ತಾಯಿ ಇವಳ್ಯಾಕೋ ಕೇಳಬೇಕು.
ಅಯ್ಯೋ, ಏನು ಸೂಪರ್ ಐಡಿಯಾ ಕೊಟ್ಟೋ ರಾಗಿ ಮುದ್ದೆ.
ಲೋ ಬನ್ರಲ್ಲಿ, ಮೊದ್ಲು ಕೆಲ್ಸ ಸಿಗ್ಲಿ, ಆಮೇಲೆ ಸೆಕೆಂಡ್ ಸೆಟಪ್ ಬಗ್ಗೆ ಯೋಚನೆ ಮಾಡೋಣ.
ಹ್ಮ್
ಕೆಲ್ಸನೇ ಇಲ್ಲ, ಆಗ್ಲೇ ಸೆಟಪ್.
ಮಿಸ್ಟೇಕ್, ನಾವು ಕೆಲ್ಸಕ್ಕೆ ಸೇರ್ತಾ ಇರೋದೇ ಸೆಕೆಂಡ್ ಸೆಟಪ್ ಮಾಡ್ಕೊಳಕ್ಕೆ ಅಂತ. ನಾವು ಸೆಕೆಂಡ್ ಸೆಟಪ್ ಮಾಡ್ಕೋಬೇಕು, ಇವ್ರಿಗೆ ಬುದ್ಧಿ ಕಲಿಸ್ಬೇಕು.
ಹ್ಮ್
ಹಲೋ ಹಲೋ,
ಆ <laughs> ನೋಡ್ಗುರು, ನಾವ್ ಮಾಡ್ಕೊಂಡಿರೋ ಪ್ಲಾನೇ ಕರೆಕ್ಟ್. ನಾನಂತೂ ಸಿದ್ಧ, ನೀನು ರೆಡಿ ಆಗ್ಬಿಡು.
Hello, Ramnath here.
ನಿಮ್ಮ ಯಜಮಾನ್ರು.
ನೀನೇ ಹೇಳಕ್ಕ.
ಇಂಗ್ಲಿಷ್ ಅಲ್ಲಿ ಸ್ಟೈಲ್ ಕೊಡಿ.
Hello, Lakshmi speaking. ನಾನು ಲಕ್ಷ್ಮಿ ಮಾತಾಡ್ತಿದ್ದೀನಿ. ಇವತ್ತು ನಾವು ಓವರ್ ಟೈಮ್ ಮಾಡ್ತಾ ಇದ್ದೀವಿ, ಬರೋದು ಲೇಟ್ ಆಗುತ್ತೆ. ನಮ್ಮ ಮನೆಯವ್ರಿಗೆ ಮಕ್ಕಳ ಸ್ಕೂಲಿಂದ ಕರ್ಕೊಂಡು ಬಂದ್ಬಿಡಕ್ಕೆ ಹೇಳ್ತೀರಾ?
ಹಾ ಸರಿ, ಹೇಳ್ತೀನಿ.
ಹಲೋ, ನಾನು ಕರಿಯಪ್ಪನ ಮಿಸಸ್ ಈ ಸ್ಪೀಕಿಂಗ್.
ಆ ಮಿಸೀಸಾ? ಓ ಇಂಗ್ಲೀಷು.
ಯಾ
ಹಾ ಏನಮ್ಮ?
ನೋಡಿ, ಹೇಳಿದ್ ಗೊತ್ತಾಯ್ತಲ್ಲ, ನಾನು ಇವತ್ತು ಊಟಿ ಮಾಡ್ತಾ ಇದೀನಿ. ಹಾ, ನಮ್ಮ ಹಸ್ಬೆಂಡ್ ಹೇಳ್ಬಿಡಿ ಸ್ಕೂಲ್ಗೆ ಹೋಗಿ ಅವರೇ ಮಕ್ಳನ್ನ ಕರ್ಕೊಂಡ್ ಬರ್ಲಿ ಅಂತ.
ಆಗಬೇಕು ನನ್ನ ಮಗ ಕರೀನಿಗೆ. ಹಾ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಹಾ ಓಕೆ. ಏಯ್ ತಗೊಳ್ಳಿ.
ಹಲೋ,
ಏನ್ ಮೇಡಮ್ ನೀವು ಲೇಟಾ?
ಹೌದು ನೋಡಿ, ನಾನ್ ಬರೋವರೆಗೂ ಮನೇಲಿ ಸುಮ್ನೆ ಕೂತಿರ್ಬೇಡಿ, ಅನ್ನ ಸಾರ್ ಮಾಡಿಡಿ.
ಏನೋ ನಾನು ಅಡ್ಗೆ ಮಾಡ್ಬೇಕಾ?
ಹೌದು ಮತ್ತೆ, ಅದು ಬಿಟ್ರೆ ಬೇರೆ ಏನ್ ಕೆಲ್ಸ ಇದೆ ನಿಮ್ಗೆ? ಅಡಿಗೆ ಮಾಡೋಕ್ ಬರಲ್ಲ ಅಂದ್ರೆ ಬೀರುಳ್ ಪುಸ್ತಕ ಇದೆ, ಅದನ್ನ ನೋಡ್ಕೊಂಡಾದ್ರೂ ಮಾಡಿ.
ಅಯ್ಯೋ, ಇದೇನೋ ಒಳ್ಳೆ ಸತ್ತಣೆ ನಡ್ಕೊಂಬಂದ್ ನಡ್ಕೊಂಬತ್ತಾ ಇದೀಯಾ?
ಎಲ್ಲ ಹಾಳಾಗೋಯ್ತಮ್ಮ.
ಯಾಕೋ ಏನಾಯ್ತು?
ನಾವು ಸೆಕೆಂಡ್ ಸೆಟಪ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ವಾ, ಅವರು ನಮಗಿನ್ನ ಒಂದ್ ಹೆಜ್ಜೆ ಮುಂದೆ ಹೋಗಿ ನಮ್ಮನ್ನ ಪರ್ಮನೆಂಟ್ ಆಗಿ ಸರ್ವೆಂಟ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದಾರಮ್ಮ.
ಲೇ ಅದೇನ್ ಬಿಡಿಸೇಳ?
ಅವ್ರು ಓಟಿ ಮುಗಿಸ್ಕೊಂಡು ಲೇಟ್ ಆಗಿ ಬರ್ತಾರಂತೆ, ಅಷ್ಟ್ರಲ್ಲಿ ನೀವಿಬ್ರು ನಿಮ್ ಮಕ್ಕಳನ್ನ ಸ್ಕೂಲ್ನಿಂದ ಕರ್ಕೊಂಡ್ ಬರ್ಬೇಕಂತೆ.
ಹಾ, ನೀನೇನು ಮಾಡ್ಬೇಕಂತೆ?
ಬೀರುಲಿ ಪುಸ್ತಕ ಇದೆಯಂತೆ, ನೋಡ್ಕೊಂಡು ಅಡಿಗೆ ಬೇಯಿಸ್ಬೇಕಂತೆ.
ಹ್ಮ್, ಅಡ್ಗೆ ನಾಚಿಕೆ ನಿನ್ಗೆ? ಅವ್ರು ಹೇಳಿದ್ರು, ನೀನ್ ಕೇಳ್ಬಿಟ್ಟ.
ನಾನೇನೋ ಮಾಡ್ಲಿ, ಅವ್ಳು ಫೋನ್ ನಲ್ಲಿ ಮಾತಾಡ್ತಿದ್ಲು, ಫೋನ್ ನಲ್ಲಿ ಹೊಡಿಯಕ್ಕಾಗತ್ತಾ?
ಫೋನಲ್ಲಿ ಹೊಡಿಯಕ್ಕಾಗುತ್ತಾ? ಹಾ, ಈ ಫೋನ್ ಇದ್ರೆ ತಾನೆ ಗೋಳು.
ಅಯ್ಯೋ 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 ಅಯ್ಯೋ, ಅದ್ ನಮ್ಮನೆ ಫೋನು.
ಏಯ್ ಮುಚ್ಚ ಬಾಯ್, ಎಲ್ಲ ನಿನ್ನ ಗುರು ಆಗಿದ್ದು.
ನಾನೇನ
ನೋಡು, ಒಂದಿನ ಅಡಿಗೆ ಮಾಡೋಣ ಅಂತಂದೆ, ಈಗ ನೋಡ್ತೀಯಾ? ಹ್ಮ್, ನೋಡ್ ಮಾತಾಡ. ಅವರು ಹೇಳಿದ್ರು, ಇವ್ರು ಕೇಳ್ಬಿಟ್ರು. ನಾಚಿಗೆಟ್ಟವ್ರು. ಬರ್ಲಿ ಅವಳು, ಬರ್ಲಿ, ಅವಳನ್ನ ತುಂಡು ತುಂಡು ಕತ್ತರಿಸಿ ಈ ಬಾಯಿ ಒಳಗೆ ಹಾಕ್ಬಿಡ್ತೀನಿ. ಹ್ಮ್.
ಮಕ್ಕಳ ಯೂನಿಫಾರ್ಮ್ ತೆಗೆದು ಬೇರೆ ಬಟ್ಟೆ ಹಾಕೊಂಡು ಹ್ಮ್ ಕೈಕಾಲು ಮುಖ ತಗೊಂಡು ಓದ್ತಾ ಕೂತ್ಕೊಳ್ಳಿ.
ಅಪ್ಪ ಹೊಟ್ಟೆ ಹಸುವಪ್ಪ.
ಯಾಕಮ್ಮ ಮಧ್ಯಾಹ್ನ ಊಟ ಮಾಡಿಲ್ವಾ?
ತಿಂದ್ಲಪ್ಪ, ತಿಂದು ಎರಡ್ ಸಲಿ ವಾಂತಿ ಮಾಡ್ಕೊಂಡ್ಲು.
ಹಾ, ವಾಂತಿ ಮಾಡ್ಕೊಂಡ ಯಾಕಮ್ಮ?
ತಲೆನೋವಪ್ಪ.
ಸರಿ ಸರಿ, ಹೋಗಿ ಅಪ್ಪ ಮಾತ್ರೆನ ತಗೊಂಡು ತಿಂಡಿನೂ ತಗೊಂಡ್ಬರ್ತಾರೆ. ಹ್ಮ್, ನೀವು ಹೋಗಿ ಡ್ರೆಸ್ ಮಾಡ್ಕೊಳ್ಳಿ ಹೋಗಿ.
ಹ್ಮ್
ಮಕ್ಕಳ ಹೊಟ್ಟೆ ಸೋಂತಿದ್ರಲ್ಲ, ಹೋಟ್ಲಿಂದ ತಿಂಡಿ ತಂದಿದ್ದೀನಿ, ತಿನ್ನಿ.
ಅಪ್ಪ, ಈ ಪ್ರೋಗ್ರೆಸ್ ರಿಪೋರ್ಟ್ ಸೈನ್ ಮಾಡಪ್ಪ.
ಹ್ಮ್, ತಿನ್ನಮ್ಮ. ಹ್ಮ್, ಏನಮ್ಮ ಇದು? ಹೋದ್ಸಲ ಒಂದನೇ ರ್ಯಾಂಕ್ ಬಂದಿದ್ದೆ, ಈ ಸಲ ಇಪ್ಪತ್ತೈದನೇ ರ್ಯಾಂಕ್ ಬಂದಿದ್ಯಾ?
ಮೊದಲಾದ್ರೆ ಅಮ್ಮ ಹೇಳ್ಕೊಡ್ತಾ ಇದ್ರು, ಈಗ ನೀನು ಹೇಳ್ಕೊಡಲ್ಲ, ಅಮ್ಮನೂ ಹೇಳ್ಕೊಡಲ್ಲ, ಮತ್ತೆ ನಾನು ಹೇಗಪ್ಪ ರ್ಯಾಂಕ್ ಬರ್ಲಿ?
ನಿಮ್ಮಮ್ಮ ಯಾವತ್ ಕೆಲ್ಸಕ್ಕೆ ಸೇರ್ಕೊಂಡ್ಲೋ ಅವತ್ತೇ ನಮ್ಮನೆ ಎಕ್ಕುಟ್ಟು ಹೋಯ್ತು.
ಮೀನಾ, ವೀಣಾ, ಈಗ ತಿಂಡಿ ತಿಂತಿದ್ದೀರಾ?
ಹೌದಮ್ಮ.
ಯಾಕೆ?
ಮತ್ತಿನ್ನೇನ್ ಮಾಡ್ತಾರೆ ಇವ್ರು? ನೋಡ್ಕೊಳಕ್ ಈ ಮನೇಲಿ ಯಾರಿದ್ದಾರೆ? ನೀನ್ ನೋಡಿದ್ರೆ ಬೆಳಿಗ್ಗೆ ಹೋದವಳು ಓಟಿ ಗಿಡಿ ಅನ್ಕೊಂಡು ಇವಾಗ ಬರ್ತಾ ಇದೀಯಾ? ಯಾರನ್ನ ಕೇಳ್ಬಿಟ್ಟು ಇವೆಲ್ಲ ಮಾಡ್ತಾ ಇದೀಯಾ? ನಿನ್ ಹಣ ಸಂಪಾದನೆ ಮಾಡೋದೇ ಮುಖ್ಯ ಆಗೋಯ್ತು. ಮಕ್ಕಳು ಹಾಳಾಗೋದ್ರು ಪರವಾಗಿಲ್ಲ.
ಸ್ವಲ್ಪ ಸಮಾಧಾನವಾಗಿ ಮಾತಾಡಿ. ನಾನೇನ್ ಬೇಕು ಅಂತ ಮಾಡ್ಲಿಲ್ಲ. ಬರೋ ಸಂಬಳದಲ್ಲಿ ಮನೆ ನಡ್ಸೋದ್ ಕಷ್ಟ. ನೀವ್ ಬೇರೆ ಮನೇಲಿದ್ದೀರಾ. ಓಟಿ ಮಾಡಿದ್ರೆ ಒಂದ್ ಸಾವಿರ ರೂಪಾಯಿ ಜಾಸ್ತಿ ಸಿಗುತ್ತೆ, ಅದಕ್ಕೆ ಅಂತ ಮಾಡ್ದೆ. ಈಗ ಮಕ್ಳಿಗೆ ಏನಾಗಿದೆ ಅಂತ?
ಏನಾಗಿದೆನಾ ನೋಡು, ನಿನ್ನ ಮಗಳ ಪ್ರೋಗ್ರೆಸ್ ರಿಪೋರ್ಟ್ ನೋಡು.
ಏನಾಯ್ತು
ಪ್ರತಿ ಸಲ ಫಸ್ಟ್ ರ್ಯಾಂಕ್ ಬರ್ತಿದ್ದವಳು ಈ ಸಲ ಇಪ್ಪತ್ತೈದನೇ ರ್ಯಾಂಕ್ ಬಂದಿದ್ದಾಳೆ.
ವೀಣಾ?
ಇವಳು ನೋಡಿದ್ರೆ ಹಸಿವು ಹಸು ಅಂತ ಪ್ರಾಣ ತೆಗಿತಾಳೆ. ಜೇಬಲ್ ದುಡ್ಡು ಬೇರೆ ಇರ್ಲಿಲ್ಲ, ಸಾಲ ಮಾಡ್ಬಿಟ್ಟು ಹೋಟ್ಲಿಂದ ತಿಂಡಿ ತಂದಿದ್ದಾಯ್ತು. ನೀನ್ ಪ್ರತಿದಿನ ಈ ರೀತಿ ಲೇಟಾಗಿ ಬಂದ್ರೆ ಅಡಿಗೆ ಮಾಡೋದು ಯಾವಾಗ, ಊಟ ಮಾಡೋದು ಯಾವಾಗ, ಮಕ್ಕಳು ಪಾಠ ಹೇಳ್ಕೊಡೋದು ಯಾವಾಗ?
ಮನೆ ನೀವು ಸುಮ್ನೆ ಕೂತಿದ್ದೀರಲ್ಲ, ನೀವು ಪಾಠ ಹೇಳ್ಕೊಡಿ. ಹೋಟ್ಲಿಗೆ ಹೋಗಿ ಸಾಲ ಮಾಡಿ ದೋಸೆ ತರೋ ಬದಲು ಮನೇಲೆ ಎಲ್ಲ ಪದಾರ್ಥನೂ ಇದೆ, ನೀವೇ ಅಡ್ಗೆ ಮಾಡಿ ಊಟ ಹಾಕಿ.
ಏನೇ ನನಗೆ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬ ಅಂತ ಹೇಳುವಷ್ಟು ಧೈರ್ಯ ಬಂತ? ಒಂದು ತಿಂಗಳು, ಒಂದೇ ಒಂದು ತಿಂಗಳು ನೀನ್ ಕೆಲಸಕ್ಕೆ ಹೋಗಿದ್ದಕ್ಕೆ ನಿನಗೇ ಇಷ್ಟು ಕೊಬ್ಬಿರಬೇಕಾದ್ರೆ ಇಷ್ಟು ವರ್ಷ ನಿನ್ನನ್ನ ಸುಮ್ಮನೆ ಕೂರಿಸಿ ಊಟ ಹಾಕದ್ನಲ್ಲ, ನನಗೆಷ್ಟಿರ್ಬೇಡ.
ಹ್ಮ್ ಹ್ಮ್ ನೀವೇನ್ ಪುಕ್ಷಟೆ ಊಟ ಹಾಕಿಲ್ಲ. ನಾವು ಸಂಸಾರಕ್ಕೆ ಅಂತ ಹಗಲು ರಾತ್ರಿ ಜೀವ ತೆಗೆದಿದ್ದೀವಿ, ದುಡ್ದಿದ್ದೀವಿ.
ದುಡ್ದಿದ್ಯಾ? ಲೇ ಏನೇ ಏನೇ ನೀನ್ ದುಡ್ದಿರೋದು?
ಆ
ಆಟೋ ರಿಕ್ಷಾ ಓಡಿಸಿದ್ಯಾ, ಕಳ್ಳೆಕಾಯಿ ಮಾರಿದ್ಯಾ, ಬಂಬ ಮಿಠ ಮಾರಿದ್ಯಾ? ಏನ್ ದುಡ್ದ್ಬಿಟ್ಟ ದುಡ್ಬಿಟ್ಟ ಅಂತ ಏನ್ ದುಡ್ದ್ಬಿಟ್ಟಿದ್ಯಾ ನೀನು?
ಏನ್ ದುಡ್ದಿಲ್ಲ ನಾನು? ನಿಮ್ ಹಸ್ತು ಹೊಟ್ಟೆಗೆ ಕೂಳು ಬೇಯಿಸಿ ಹಾಕಿದ್ದೀನಿ, ನಿಮ್ ಕುರ್ತಕ್ಕೆ ಸೋಡಾ ಮಿಕ್ಸ್ ಮಾಡ್ಕೊಟ್ಟಿದ್ದೀನಿ, ನಿಮ್ ವಾಸನೆ ಬಟ್ಟೆ ಹೋಗ್ಕೊಟ್ಟಿದ್ದೀನಿ, ನಿಮ್ ಕಾಲು ಒತ್ತಿದ್ದೀನಿ. ಇಷ್ಟೆಲ್ಲ ಮಾಡೋ ಬದಲು ನಾನು ನೆಮ್ಮದಿ ಕೆಲ್ಸಕ್ಕೆ ಹೋಗ್ಬಿಟ್ಟು ಒಂದ್ ನಾಲ್ಕು ಕಾಸು ಕೂಡ ಹಾಕೊಂಡಿದ್ರೆ ಜಾಲಿಯಾಗಿರ್ಬೋದಾಗಿತ್ತು. ನಿಮ್ಮನ್ ಮದುವೆ ಮಾಡ್ಕೊಂಡು ನನ್ನ ಜೀವನ ಎಕ್ಕುಟ್ಟದ್ ಹಳೆ ಎಕ್ಕಡ ಆಗೋಯ್ತು.
ಆ ಏನೇ ಸ್ಪೀಡ್ ಹಂಗೆ ಜಾಸ್ತಿ ಆಗ್ತಾ ಇದೆ ಗೊತ್ತಲ್ಲ. ನನ್ ಗುದ್ದು ಗುದ್ರು ಅಲ್ಲೆಲ್ಲ ಪುಡ್ಪುಡಿ ಆಗ್ಬಿಡ್ಬೇಕು. ನನ್ ಕೈ ಹಿಡಿಯುವಷ್ಟು ಧೈರ್ಯ ಬಂತು ನಿನ್ಗೆ?
ಹೋಗ್ರಿ ಹೋಗ್ರಿ.
ಏಯ್ ನಿಂತ್ಕೊಳ್ಳೆ ನಿಂತ್ಕೊಳ್ಳೆ.
ಅಪ್ಪ ಅಪ್ಪ ಬಿಡಪ್ಪ, ಅಮ್ಮಂಗೆ ಯಾಕಪ್ಪ ಹಂಗುಳಿತೆ, ಬಿಡಪ್ಪ.
ಎಲ್ಲ ನನ್ನ ಮಕ್ಕಳ, ನೀವು ಅಮ್ಮಂಗೆ ಸಪೋರ್ಟಾ? ಲೇ ಎಲ್ಲರೂ ಒಟ್ಟಿಗೆ ಸೇರಿ ಸಂಗೆ ಕಚ್ಕಚ ಕಚ ಅಂತ ತುಳು ಹಾಕ್ಬಿಡ್ತೀನಿ ನನ್ನ ಮಕ್ಕಳ.
ಅಪ್ಪ ಸುಮ್ಮನೆ ಇಲ್ಲ ಅಂದ್ರೆ ತಲೆ ಹೊಡೆ ಹಾಕ್ಬಿಡ್ತೀನಿ.
ಆ ಆ ಎಲ್ಲ ಇವನ ಲೇ ಏನೇ ನನ್ಗೆ ಹುಟ್ಟಿದ ಮಕ್ಕಳನ್ನ ನನ್ಗೆ ಎದುರು ಕಟ್ತೀಯೋ? ನೀನ್ ನೋಡ್ಕೋತೀನಿ ನೋಡ್ಕೋತೀನಿ. ಲೇ ಅವ್ರ ಕೆಲ್ಸಕ್ಕೆ ಹೋದ್ ದಿನಾನೇ ಅವ್ರ ಕೈ ಕಾಲ್ನ ಹಂಗೆ ತಿರ್ಚಾಕ್ಬಿಡ್ಬೇಕಾಗಿತ್ತು, ಹಾಗೆ ಪ್ರಾಬ್ಲಮೇ ಬರ್ತಿರ್ಲಿಲ್ಲ.
ನನಗೂ ಸ್ವಲ್ಪ ಜಾಗ ಕೊಡ್ರಮ್ಮ, ನಾನು ಇಲ್ಲೇ ಮಲ್ಕೋತೀನಿ.
ಹ್ಮ್ ಲೋ, ಏನು ಇದು ಚಾಪೆ ಸಮೇತ ಬಂದಿದ್ದಾನೆ?
ಹೂನಮ್ಮ, ನಾನ್ ಫೋನ್ ಮಾಡಿ ಹೇಳಿದ್ರು ಯಾಕೆ ಅಡಿಗೆ ಮಾಡಿಲ್ಲ, ಇವತ್ತು ನನ್ನ ಪಕ್ಕ ಮಲ್ಕೋಬೇಡಿ ಅಂತ ನನ್ನ ಹೆಂಡತಿ ನನ್ನ ಆಚೆ ತಳ್ಬಿಟ್ಲಮ್ಮ.
ಹ್ಮ್, ಸರಿ ಹೋಯ್ತ್ ಕಣ್ರೋ. ಅಲ್ವೋ, ನಿನ್ ಹೆಂಡತಿ ನೋಡ್ದೆ ನಿನ್ನ ಕುತ್ತಿಗೆ ಆಚೆಗೆ ದಬ್ಬಿಟ್ಲು, ಇವನ್ ಹೆಂಡತಿ ಇವನ ಕೈ ಹಿಡಿದು ತಿರುಗಿಸ್ಬಿಟ್ಲು.
ಆ,
ಹ್ಮ್, ಇದೆಲ್ಲ ನೋಡ್ತಾ ಇದ್ರೆ ವಿಷಯ ಎಲ್ಗೋಗಿ ತಲುಪುತ್ತೋ ಗೊತ್ತೇ ಆಗ್ತಾ ಇಲ್ಲ.
ನಿನ್ ಕೈ ತಿರ್ಚ್ಬಿಟ್ಲಾ?
ಹ್ಮ್,
ಬರೀ ಕೈ ತೆರೆಸಿದ್ರೆ ಪರವಾಗಿಲ್ಲ ಕಣೋ, ನಾನೇನಾದ್ರೂ ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ಇದ್ದಿದ್ರೆ ನನ್ನ ಮಕ್ಕಳೆಲ್ಲ ಸೇರ್ಕೊಂಡು ನನ್ನ ತಲೆನೇ ಹೊಡೆದು ಹಾಕ್ಬಿಟ್ಟಿರೋರು.
ಇದಕ್ಕೆಲ್ಲ ಒಂದ್ ಗತಿ ಕಾಣಿಸ್ಲೇಬೇಕಮ್ಮ. ಇದಕ್ಕೆ ಮುಖ್ಯ ಕಾರಣ ಯಾರು ಹೇಳು?
ಇನ್ಯಾರು, ಆ ಸುಗುಣನೇ.
ಅದೇ, ಅವಳನ್ನ ಬಡಿದ್ರೆ ಅವಳೇ ನಮ್ ಹೆಂಡತಿರ್ ಕೆಲ್ಸಕ್ಕೆ ಹೋಗೋದನ್ನ ನಿಲ್ಲಿಸ್ತಾಳೆ.
ಕರೆಕ್ಟ್ ಶಿಷ್ಯ. ನಾಳೆ ಬೆಳಿಗ್ಗೆ ಆಂಟಿ ಕತೆ ಮುಗೀತು ಅನ್ಕೋ, ಚಟ್ಟ ರೆಡಿ ಮಾಡು.
ಲೋ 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 ಲೋ, ನನ್ ಮಕ್ಳ ಆತರ ಪಡ್ಬೇಡ್ರೋ, ಸ್ವಲ್ಪ ಇರ್ರಿ, ನನ್ ಮಾತು ಸ್ವಲ್ಪ ಕೇಳ್ರೋ. ಮೊದಲು ನಮಗ್ ಕೆಲ್ಸ ಸಿಗ್ಲಿ, ಆಮೇಲೆ ಯೋಚನೆ ಮಾಡೋಣ.
ಕಾಯಬಾರ್ದು, ಆಮೇಲೆ ಅಂದ್ರೆ ಕೆಲಸ ಹಾಳು. ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆಂಟಿ ಕತೆ.